ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶದ 7 ದಿನದ ಪ್ರವಾಸ ಮುಗಿಸಿ ನಾವೀಗ ಬೆಂಗಳೂರಿಗೆ ತಲುಪ್ತಾ ಇದ್ದೇವೆ. ಸಂಜೆ 6:30ಗೆ ಗುವಾಹಟಿಯಿಂದ ವಿಮಾನ ಹೊರಟದ್ದು ಈಗ ರಾತ್ರಿ 9:45ಕ್ಕೆ ಇಲ್ಲಿ ಬೆಂಗಳೂರಿಗೆ ತಲುಪಿದೆ. ನೋಡಿ, ನೆಲ ಮುಟ್ಟಿತು ಈಗ. ನಾವು ಈಗ ಟರ್ಮಿನಲ್ 2ರ ಮೂಲಕ ಹೊರ ಹೋಗ್ಲಿಕ್ಕಿದ್ದೇವೆ. ಕಳೆದ ವಾರ ನಾವು ಟರ್ಮಿನಲ್ 1ರ ಮೂಲಕ ಹೋದದ್ದು. ಎಂಟ್ರಿಯಷ್ಟು ಅಲ್ಲದಿದ್ದರೂ ಕೂಡ ಟರ್ಮಿನಲ್ 2ವಿನ ಎಕ್ಸಿಟ್ ಕೂಡ ಚಂದವೇ ಉಂಟು. ಅದನ್ನು ನೋಡ್ತಾ ನೋಡ್ತಾ ಈ ವಿಮಾನ ನಿಲ್ದಾಣದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಯುವ. ಬೆಂಗಳೂರಿನ ಈ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ 16 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡುಂಟು. ಕರ್ನಾಟಕದ ಮೊದಲ ಫುಲ್ಲಿ ಸೋಲಾರ್ ಪವರ್ಡ್ ಏರ್ಪೋರ್ಟ್ ಇದು, ಸಂಪೂರ್ಣ ಸೌರ ವಿದ್ಯುತ್ ಚಾಲಿತ. 2008ರಲ್ಲಿ ಈ ವಿಮಾನ ನಿಲ್ದಾಣದ ಟರ್ಮಿನಲ್ 1 ಓಪನ್ ಆದದ್ದು ಮತ್ತು 2022ರಲ್ಲಿ ಟರ್ಮಿನಲ್ 2 ಓಪನ್ ಆದದ್ದು. ಭಾರತದಲ್ಲಿ ಮೂರನೇ ಬ್ಯುಸಿಯೆಸ್ಟ್ ಏರ್ಪೋರ್ಟ್ ಇದು. ಡೆಲ್ಲಿ ಮತ್ತು ಮುಂಬೈ ಬಿಟ್ಟರೆ ಮೂರನೇದು ಇದುವೇ. ಜಗತ್ತಿನ 5 ಖಂಡಗಳಿಗೆ ಇಲ್ಲಿಂದ ಡೈರೆಕ್ಟ್ ವಿಮಾನ ಹಾರ್ತದೆ. ಜಗತ್ತಿನ ಅತಿ ದೊಡ್ಡ ವಿಮಾನದ ಏರ್ಬಸ್ A380 ಮತ್ತು ಬೋಯಿಂಗ್ 747 ಇಂಥ ದೊಡ್ಡ ದೊಡ್ಡ ವಿಮಾನಗಳು ಇಳಿಲಿಕ್ಕೆ ಕೂಡ ಇಲ್ಲಿ ಫೆಸಿಲಿಟಿ ಉಂಟು. ಇಂಡಿಗೋ ಕಂಪನಿಯ ವಿಮಾನ ಸಿಬ್ಬಂದಿಗಳ ತರಬೇತಿ ಕೇಂದ್ರ ಆದ ಐಫ್ಲೈ, ಅದು ಕೂಡ ತನ್ನ ವರ್ಕ್ಶಾಪು, ಟ್ರೈನಿಂಗು ಎಲ್ಲ ಕೊಡೋದು ಇದೇ ಏರ್ಪೋರ್ಟ್ನಲ್ಲಿ. ಬೆಂಗಳೂರು ನಗರದ ಇನ್ನೊಂದು ಹೆಸರಾದ ಗಾರ್ಡನ್ ಸಿಟಿ, ಉದ್ಯಾನ ನಗರಿ, ಆ ಹೆಸರಿಗೆ ಅನುಗುಣವಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಒಳಗೆ ಹೊರಗೆ ಎಲ್ಲ ಗಾರ್ಡನ್ ಉಂಟು ಇಲ್ಲಿ. ಇಂಡೋರ್ ಗಾರ್ಡನ್ ನೋಡಲಿಕ್ಕೆ ತುಂಬ ಚಂದ ಉಂಟು. ಬಿದಿರಿನಿಂದ ಮಾಡಿದ ಡಿಸೈನ್ಗಳು ಮತ್ತು ಗಾರ್ಡನ್ ಈ ಏರ್ಪೋರ್ಟಿನ ಮುಖ್ಯ ಆಕರ್ಷಣೆ. ಇಲ್ಲಿ ನಡಿಲಿಕ್ಕೆ ಆಗದವರಿಗೆ ಬೇಕಾದರೆ ಇಲೆಕ್ಟ್ರಿಕ್ ವಾಹನ ಉಂಟು, ನಮ್ಮನ್ನು ಬೇಕಾದಲ್ಲಿಗೆ ತೆಕ್ಕೊಂಡೋಗಿ ಬಿಡ್ತಾರೆ. ಈಗ ನೋಡ್ತಾ ಇದ್ದೀರಲ್ಲ, ಹೀಗೆ ಅಲ್ಲಲ್ಲಿ ಮೂವಿಂಗ್ ವಾಕ್ವೇ ಕೂಡ ಉಂಟು, ಅಂದರೆ ಫ್ಲಾಟ್ ಎಸ್ಕಲೇಟರ್ ಕೂಡ ಉಂಟು. ನಾವು ವಿಮಾನ ಇಳಿಯುವಲ್ಲಿಂದ ಇಲ್ಲಿ ಈಗ ನಮಗೆ ಬ್ಯಾಗ್ ಸಿಕ್ಕುವಲ್ಲಿಗೆ ಸುಮಾರು 1 ಕಿಲೋಮೀಟರ್ ಹತ್ರ ನಡೀಲಿಕ್ಕೆ ಉಂಟು. ನಮಗೆ ಬೆಂಗಳೂರಿಂದ ಮೈಸೂರಿಗೆ ಹೋಗಲಿಕ್ಕೆ ಬಸ್ಸಿಗೆ ಟಿಕೆಟ್ ಬುಕ್ ಆಗಿರಲಿಲ್ಲ. ಆದರೆ 10:30 ಗಂಟೆಗೆ ಒಂದು ಬಸ್ ಹೊರಡ್ತದೆ ಅಂತ ಗೊತ್ತಿತ್ತು. 10:30ಗೆ ಬಿಟ್ಟರೆ ಮತ್ತೆ 11:30ಗೆ ಅಂತೆ. ಆಗಲೇ 10:15 ಆಗ್ತಾ ಬಂದಿತ್ತು. ಹಾಗೆ ನಾವು ಬೇಗ ಬೇಗ ಹೋಗ್ತಾ ಇದ್ದೆವು. ಇಲ್ಲಿ ನೋಡಿ, ಒಂದು ಡಿಜಿಟಲ್ ವಾಲ್, ಇಡೀ ಗೋಡೆ ಸ್ಕ್ರೀನ್. ಹೀಗೆ ಅಲ್ಲಲ್ಲಿ ಏನೋ ಒಂದು ವಿಶೇಷವಾದದ್ದು ಇತ್ತು. ನನಗೆ ವಿಡಿಯೋ ಮಾಡಿಕೊಂಡು ಕೂತ್ಕೊಳ್ಳಿಕ್ಕೆ ಸಮಯ ಇರಲಿಲ್ಲ. ಹಾಗೆ ನಡೀತಾ ಬರುವಾಗಲೇ ನಾನು ವಿಡಿಯೋ ಮಾಡಿಕೊಂಡೇ ಬಂದದ್ದು. ನಮಗೆ ಬಸ್ ಹತ್ತುವ ಜಾಗ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಆದರೆ ಎಲ್ಲಿಯೂ ನಮಗೆ ಕನ್ಫ್ಯೂಸ್ ಆಗೋದಿಲ್ಲ, ಯಾಕೆಂದರೆ ಎಲ್ಲ ಕಡೆ ಬೋರ್ಡ್ ಉಂಟು.
ನಾವೀಗ ಬೆಂಗಳೂರು ಏರ್ಪೋರ್ಟ್ನ ಬಸ್ ಬೇಯಲ್ಲಿದ್ದೇವೆ. ನಾವಿಲ್ಲಿಂದ ಇನ್ನೀಗ ಮೈಸೂರಿಗೆ ಬಸ್ಸಲ್ಲಿ ಹೋಗುದು. ಈಗ ಒಂದು 10:30ಗೆ ಒಂದು ಬಸ್ ಉಂಟಂತೆ, ಹಾಗೆ ನಾವು ಕಾಯ್ತಾ ಇದ್ದೇವೆ. ಪ್ಲಾಟ್ಫಾರ್ಮ್ ನಂಬರ್ 3ಯಲ್ಲಿ ಬರ್ತದೆ ಅಂತ ಹೇಳಿದರು. ನೋಡಿ, ಖಾಲಿ ಉಂಟು ಬಸ್, ಯಾರು ಕಡಿಮೆ ಜನ ಇರೋದು. ನೋಡಿ.
ಈಗ ಮತ್ತೆ ಯಾಕಮ್ಮ? ಎಷ್ಟೊತ್ತಿಗೆ ಬರ್ತಮ್ಮ ಅದು?
ಈಗ ಬರ್ತದೆ, ಈಗ ಬರ್ತದೆ.
ಹ?
ನೋಡಿ, ಈ ಬಸ್ಸಿನಲ್ಲಿ ವಾಶ್ರೂಮ್ ಕೂಡ ಉಂಟು. ನಾವೀಗ ಮೈಸೂರು ಬಸ್ ಸ್ಟ್ಯಾಂಡ್ ಮುಟ್ಟಿದ್ದೇವೆ. ಬಸ್ ಇಳಿದಾಯಿತು. ಇಲ್ಲಿ ನೋಡಿ, ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ತೇಜಸ್ವಣ್ಣ ಬಂದಿದ್ದಾರೆ ರಾತ್ರಿ 2:30ಗೆ. ಈಗ ರಾತ್ರಿ 2:30. ನಿಂಗಳ ಮೀಟಿಂಗ್ ಹೋಗುದಷ್ಟೇ ಅಡ ಈಗ ನಡು ಇರುಳು.
ಕಾಲ್ ಆಗಿದೆ ಅದಕ್ಕೆ ಆಫೀಸಿಗೆ.
ನೀವು ಅರುಣಾಚಲ ಪ್ರದೇಶ್ ಟೂರಿನ ಮೊದಲ ಭಾಗ ನೋಡಿದರೆ ತೇಜಸ್ವಿ ಅಣ್ಣ ಯಾರು ಅಂತ ನಿಮಗೆ ಗೊತ್ತಿರ್ತದೆ. ನಾವು ಊರಿನಿಂದ ಬಂದು ಮೈಸೂರಿನಲ್ಲಿ ಕಾರಿಟ್ಟದ್ದು ವಿದ್ಯನ ಮನೆಯಲ್ಲಿ, ನನ್ನ ಫ್ರೆಂಡಿನ ಮನೆಯಲ್ಲಿ. ವಿದ್ಯನ ಗಂಡ ತೇಜಸ್ವಿ ಅಣ್ಣ. ನಾನು ಮತ್ತು ವಿದ್ಯಾ ಕಳೆದ 28 ವರ್ಷಗಳಿಂದ ಗೆಳತಿಯರಾಗಿದ್ದೇವೆ. ಇದು ಬೆಳಗಿನ 3 ಗಂಟೆ. ನಾವಿಲ್ಲಿ ಇಡ್ಲಿ ತಿಂತಾ ಇದ್ದೇವೆ. ನಮ್ಮ ಪ್ರವಾಸದ ಕೊನೆಯ ದಿವಸ ಇವತ್ತು. ನಾವು ನಿನ್ನೆ ಇಲ್ಲಿ ವಿದ್ಯರ ಮನೆಗೆ ತಲುಪಿದ್ದೇವೆ. ನಿನ್ನೆ ಅಂದರೆ ನಿನ್ನೆ ಅಲ್ಲ, ಇವತ್ತು ಬೆಳಗ್ಗೆ ಬೆಳ್ಳಂಬೆಳಗ್ಗೆ 3 ಗಂಟೆಗೆ ತೇಜಸ್ವಣ್ಣ ಬಂದು ನಮ್ಮನ್ನು ಕರ್ಕೊಂಡು ಬಂದದ್ದು ಬಸ್ ಸ್ಟ್ಯಾಂಡಿಂದ. ನಾವು ಬಂದು ಮತ್ತೆ 3 ಗಂಟೆಗೆ ಇಲ್ಲಿ ಬಿಸಿ ಬಿಸಿ ಇಡ್ಲಿ ತಿಂದು ಸ್ನಾನ ಮಾಡಿ ಮಲಗಿದ್ದು. ಈಗ ನಾವು ನಮ್ಮ ಮನೆಗೆ ಹೊರಟಿದ್ದೇವೆ. ಈಗ ಗಂಟೆ 9:45. ನಾವು 9 ಗಂಟೆಗೆ ಹೊರಡಬೇಕು ಅಂತ ಹೊರಟದ್ದು, ಎಲ್ಲ ರೆಡಿಯಾಗಿದೆ. ಮತ್ತೆ ಪಟ್ಟಂಗ ಹಾಕಿ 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 ಬಾಕಿ ಆಯ್ತು ಇಲ್ಲಿ. ಇನ್ನೀಗ ನಾವು ನಮ್ಮ ಮನೆಗೆ ಹೊರಡುದು.
ಶ್ರೀಗೂ ಅರ್ಜೆಂಟ್ ಆಗ್ತಾ ಉಂಟು.
ಯಾಕೆಂದ್ರೆ ವಿದ್ಯಾರ್ಥಿ ಕೊಟ್ಟ ಗಿಫ್ಟ್ ಉಂಟು, ಅದನ್ನು ಓಪನ್ ಮಾಡಲಿಕ್ಕೆ ಬೇಕಾಗಿ. ಇವತ್ತು ತಾರೀಕು ಏಪ್ರಿಲ್ 4, ಶುಕ್ರವಾರ, ಗಂಟೆ 10:30. ನಾವು ವಿದ್ಯನ ಮನೆಯಿಂದ ಹೊರಟಿದ್ದೇವೆ. ಈಗ ನಮ್ಮ ಮನೆಯ ಕಡೆಗೆ ನಮ್ಮ ಪ್ರಯಾಣ.
ಈಗ ಇಲ್ಲಿಂದ ಇಲ್ಲಡ.
ಗೊತ್ತಿಲ್ಲ ಮಗ. ಓ, ಅಲ್ಲಿ ಒಂದು ನೋಡಿ, ಅರುಣಾಚಲದ ಗಾಡಿ ಹೋಗ್ತಾ ಉಂಟು, AR registration. ಓ, ಅದು ಎದುರಿನ ಬಸ್, ಈ ಕಾರಿನಿಂದ ಮುಂದಿನದ್ದು AR.
ಬಸ್.
ಅದು ವಿಡಿಯೋಕ್ಕೆ ಸಿಕ್ಕುದಿಲ್ವಾ ಅಂತ. ಅರುಣಾಚಲದ ರಿಜಿಸ್ಟ್ರೇಷನ್ ಬಸ್.
ಕರ್ನಾಟಕ.
ಕರ್ನಾಟಕದಲ್ಲಿ ಅರುಣಾಚಲದ ಬಸ್ ನಮ್ಮ ಕರ್ನಾಟಕದಲ್ಲಿ.
ಇಲ್ಲಿ ಅರುಣಾಚಲ.
ಇನ್ನೊಂದುಂಟು ಅರುಣಾಚಲದ ಬಸ್. ಎರಡು ಬಸ್ ಜನ ಬಂದಿದ್ದಾರೆ. ನಾವೀಗ ಮಡಿಕೇರಿ ತಲುಪಿದ್ದೇವೆ. ಆದರೆ ಇಲ್ಲಿ ನೋಡಿ, ಒಂದು ಕಂಡಾಪಟ್ಟೆ ಟ್ರಾಫಿಕ್ ಉಂಟು ನೋಡಿ, ಗೊತ್ತಾಗೋದಿಲ್ಲ ವಿಡಿಯೋದಲ್ಲಿ. ಸುಮಾರು 1 ಗಂಟೆ ಹೊತ್ತಾಯಿತು ನಾವಿಲ್ಲಿ. 1 ಗಂಟೆಯಲ್ಲಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಬಂದಿದ್ದೇವಾ ಇಲ್ವೋ, ಅಷ್ಟೊತ್ತಿಂದ ನಾವಿಲ್ಲಿ ಸ್ಟಕ್ ಆಗಿದ್ದೇವೆ. ನಮ್ಮ ಈ ಪ್ರವಾಸದ ಮುಖ್ಯ ಉದ್ದೇಶ ಇದು ಎರಡು ಜಾಗವನ್ನು ಸಂದರ್ಶಿಸುವುದಾಗಿತ್ತು. ಒಂದು ಮಾ ಕಾಮಾಖ್ಯ ದೇವಿ, ಇನ್ನೊಂದು ಬುಮ್ಲಾ ಪಾಸ್, ಇಂಡೋ ಚೈನಾ ಯುದ್ಧದ ಜಾಗ. ನಮಗೆ ಎರಡೂ ಜಾಗದ್ದು ಇಲ್ಲಿಂದ ಹೋಗುವಾಗ ಕನ್ಫರ್ಮ್ ಇರಲಿಲ್ಲ. ಯಾಕೆಂದರೆ ನಾನು ತುಂಬ ಯೂಟ್ಯೂಬ್ ಚಾನಲಲ್ಲಿ ತುಂಬ ನೋಡಿದ್ದೇನೆ ಅಥವಾ ತುಂಬ ಹೇಳುವುದೆಲ್ಲ ಕೇಳಿದ್ದೇನೆ. ಮಾ ಕಾಮಾಖ್ಯ ದೇವಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಸಾಧಾರಣ ಕ್ಯೂ ಆದರೆ, ಸಾಮಾನ್ಯ ಕ್ಯೂ ಉಂಟಲ್ಲ, ಅದಕ್ಕೆ ಆದರೆ 5ರಿಂದ 6 ಗಂಟೆ ಕ್ಯೂ ನಿಲ್ಲಬೇಕಾಗ್ತದೆ. VIP Q ಉಂಟು, VIP ದರ್ಶನ ಅಂತ ಉಂಟು. ಅದು ಬೆಳಗ್ಗೆ ಮಾತ್ರ, ಬೆಳಗ್ಗೆ 5 ಗಂಟೆಗೆ ಟಿಕೆಟ್ ಇಶ್ಯೂ ಮಾಡಲಿಕ್ಕೆ ಶುರು ಮಾಡ್ತಾರೆ. 5-6 ಗಂಟೆಗೆ ಅದು ಟಿಕೆಟ್ ಕೊಟ್ಟು ಮುಗೀತದೆ. ಅಂದರೆ ಅದು ಇಂತಿಷ್ಟೇ ಜನರಿಗೆ ಟಿಕೆಟ್ ಕೊಡುವುದು, ಅದು ಮುಗೀತದೆ. ಅದಕ್ಕಾದರೂ ಕೂಡ 1ರಿಂದ 2 ಗಂಟೆ ಅದಕ್ಕೆ ಕೂಡ ಕ್ಯೂ ನಿಲ್ಲಿಕ್ಕುಂಟು. ಹಾಗೆ ಮಾ ಕಾಮಾಖ್ಯ ದೇವಿಯ ದರ್ಶನ ನನಗೆ ಆಗ್ತದೆ ಅಂತ ಹೇಳುವ ಧೈರ್ಯವೇ ಇರಲಿಲ್ಲ. ಆದರೆ ನಮ್ಮ ಡ್ರೈವರ ಪರಿಚಯದವರೊಬ್ಬರಿದ್ದರು, ಅವ್ರ ಹತ್ರ ಎರಡು ಎಕ್ಸ್ಟ್ರಾ VIP ticket ಇತ್ತು ಆ ದಿನ. ಇವರು ಫೋನ್ ಮಾಡಿ ಕೇಳಿ ನನ್ನ ಹತ್ರ ಉಂಟು ಅಂತ ಹೇಳಿ, ಮತ್ತೆ ಏನೋ ಪರಿಚಯದ ಮೂಲಕ ಅವರು ಮಾತಾಡಿಕೊಂಡು ನಮಗೆ ಒಳಗೆ ಹೋಗಲಿಕ್ಕೆ ಸಿಕ್ಕಿತು. ಅಂದರೆ ಕಾಮಾಖ್ಯ ದೇವಿಯ ದರ್ಶನ, ಅಲ್ಲಿ ಗುಡಿಯ ಗರ್ಭಗುಡಿಯ ಒಳಗೆ ನಮಗೆ ಹೋಗಲಿಕ್ಕೆ ಸಿಕ್ಕಿತು ಅವಕಾಶ, ಅದು ಆಯಿತು ನಮಗೆ. ಮತ್ತೊಂದು ಬುಮ್ಲಾ ಪಾಸ್. ಬುಮ್ಲಾ ಪಾಸ್ಗೆ ಕೂಡ ಅಷ್ಟೇ. ಬುಮ್ಲಾ ಪಾಸ್ ಅಂದರೆ ಇಂಡೋ ಚೈನಾ ವಾರಾದ ಜಾಗ. ಅಲ್ಲಿಗೆ ಹೋಗೋದು ಕೂಡ ನಿಘಂಟಿರಲಿಲ್ಲ. ಯಾಕೆಂದರೆ ಅದು ಸಮುದ್ರ ಮಟ್ಟದಿಂದ 15,200 ಫೀಟ್ ಎತ್ತರದಲ್ಲಿರುವುದು. ಅಲ್ಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಉಂಟು. ನಮಗಿಬ್ಬರಿಗೆ ಆಗ್ತದ, ನಮಗೆ ಮೂರು ಜನ ಇದ್ದೇವೆ, ನಮ್ಮ ಸಣ್ಣ ಮಗ ಕೂಡ ಇದ್ದಾನೆ. ಆದ ಕಾರಣ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ ಹೇಳೋದು ಒಂದು ಡೌಟ್ ಇತ್ತು. ನಾವು ಸೆಲಾ ಪಾಸ್ ಮೂಲಕ ಹೋಗುದು. ಅಂದರೆ ಅದರ ಹಿಂದಿನ ದಿವಸ ನಾವು ಸೆಲಾ ಪಾಸ್ ದಾಟ್ತೇವೆ. ಸೆಲಾ ಪಾಸ್ 13,000 ಫೀಟ್ ಎತ್ತರದಲ್ಲಿರುವಂಥದ್ದು. ಅಲ್ಲಿ ಒಂದು ವೇಳೆ ನಮಗೆ ಉಸಿರು ಕಟ್ಟಿದ್ರೆ ನಾವು ಮುಂದೆ ಆ ದಿನದ್ದು ನಾವು ಕ್ಯಾನ್ಸಲ್ ಮಾಡುವ ಅಂದಾಜಲ್ಲಿದ್ದೆವು. ಆ ದಿನ ನಾವು ತವಾಂಗ್ ಲೋಕಲ್ ಮಾರ್ಕೆಟ್ ಏನಾದರೂ ನೋಡುದು ಅಂತ ಇತ್ತು. ಸೆಲಾ ಪಾಸಲ್ಲಿ ನಮಗೆ ಎಂತ ಆಗಲಿಲ್ಲ. ಹಾಗೆ ಇದೆರಡು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಒಂದು ಬುಮ್ಲಾ ಪಾಸ್ ವಿಸಿಟ್, ಮತ್ತೊಂದು ಮಾ ಕಾಮಾಖ್ಯ ದೇವಿ ನಮ್ಮ ಈ ಪ್ರವಾಸದ ಮುಖ್ಯ ಉದ್ದೇಶ ಆಗಿತ್ತು. ಅದೆರಡು ಕೂಡ ಈಡೇರಿದೆ. ಹಾಗಾಗಿ ನಮಗೆ ತುಂಬ ಖುಷಿ ಉಂಟು. ಅಂದರೆ ಹೋಗಿ ಬಂದದ್ದು ತುಂಬ ಖುಷಿ ಆಯಿತು ನಮಗೆ. ಮತ್ತೊಂದು ಎಂತ ಆರೋಗ್ಯ ಸಮಸ್ಯೆ ಆಗಲಿ ನಮಗೆ ಎಲ್ಲಿಯೂ. ಈಗ ಹೋದಾಗ ಹೊಟ್ಟೆ ಅಪ್ಸೆಟ್ ಆಗೋದು ಅಥವಾ ಏನಾದರೂ ಶೀತ ಜ್ವರ ಅದೇನೂ ಆಗಲಿಲ್ಲ. ಹೋಗಿ ಬಂದಾಗ ಈಗ ಬರುವಾಗ ಇಲ್ಲಿ ತನಕ ನಾವು ಆರೋಗ್ಯವಾಗಿದ್ದೇವೆ. ಹಾಗೆ ಅದೇ ಆ ಎರಡೆಲ್ಲ ಕಾರಣದಿಂದ ನಮ್ಮ ಈ ಪ್ರವಾಸ ಎಂತ ಹೇಳೋದು, ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ನಮ್ಮ ಮನೆಗೆ ಹೋಗುವ ಮಾರ್ಗ ಬಂತು. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ಮನೆಗೆ ಮುಟ್ತಾ ಇದ್ದೇವೆ. ನಮ್ಮ ಈ ಪ್ರವಾಸವನ್ನು ನಾವು ಶ್ರೀ ಗುರುದೇವತಾನುಗ್ರಹದಿಂದ ಯಶಸ್ವಿಯಾಗಿ ಮುಗಿಸಿದ್ದೇವೆ. ಈ ವಿಡಿಯೋದ ಸರಣಿಯನ್ನು ನೀವೆಲ್ಲರೂ ನೋಡಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಮನೆ ಬಂತು.